ಬೆಳಗ್ಗೆಯಿಂದ ಒಂದೇ ಸಮನೆ ಒಂದರ ಹಿಂದೊಂದು ಕೆಲಸ ಮಾಡಿಯೇ ಮುಗಿಸುವ ಅವಸರ ಅನಿವಾರ್ಯ. ಮುಗಿಸುವ ಗಡಿಬಿಡಿಯಿಂದ ಘಾಸಿಗೊಂಡಿತ್ತು ಮನಸ್ಸು. ದೈಹಿಕ ಶ್ರಮ ಒಂದೆಡೆ ಇರಲಿ, ಇತ್ತೀಚೆಗೆ ಮನಸ್ಸು ಹೆಚ್ಚು ಆಯಾಸಗೊಳ್ಳುತ್ತಿದೆ. ಹುಚ್ಚು ಮನಸ್ಸು ವೃಥಾ ಬಳಲುತ್ತಿದೆ. ಒಂದೆಡೆ ನಿಲ್ಲದು. ಮಾಡ್ತಾ ಇರುವ ಕೆಲಸದಲ್ಲಿ ಲೀನವಾಗಿ ನನ್ನೊಂದಿಗೆ ಸಹಕರಿಸಿದ್ರೆ ನಿಜವಾಗಿ ಬರಲಾರ್ದೇನೋ ಈ ಬಳಲಿಕೆ, ಡಿಪ್ರೆಷನ್. ಡಿಪ್ರೆಷನ್ ಅಂದೊಡನೆ ನೆನಪಿನಲ್ಲಿ ತೇಲಿ ಬರುವುದು ನೂರಾರು ಪ್ರಸಂಗಗಳು. ಮೊದಮೊದಲು ಡಿಪ್ರೆಷನ್ ಅಂದ್ರೆ ತೇಲಿಸಿ ಮಾತಾಡ್ತಿದ್ದ ನಾನು ನನ್ನನ್ನು ಅರಿತುಕೊಳ್ಳುವುದರಲ್ಲಿ ತಡ ಮಾಡಿದ್ದೆ ಅನಿಸಿದ್ದು ಇತ್ತೀಚೆಗೆ. ಅನೇಕ ಸಲ ಕಾಡ್ತಾ ಇದ್ದ ಅಸಮಾಧಾನಗಳು, ಬೇಸರಿಕೆ, ಆತಂಕ, ಜಿಜ್ಞಾಸೆಗಳಿಗೆ ನಾನು ಅರ್ಥೈಸಿದ್ದು ಬೇರೆಯವರ ನಡವಳಿಕೆಗಳನ್ನ. ಅವನು ಈ ರೀತಿ ನಡೆದುಕೊಂಡ್ರು, ನನ್ನನ್ನು ವಂಚಿಸಿದ್ರು, ಅದು ಅವರು ಮಾಡಿದ ತಪ್ಪು, ನಾನು ಅನ್ಯಾಯಕ್ಕೆ ಒಳಗಾದೆ. ಇದೇ ಭಾವನೆಗಳಲ್ಲಿ ನಾಲ್ಕೈದು ದಿನಗಳಿಗೊಮ್ಮೆ ನನ್ನ ಮನಸ್ಸು ಘಾಸಿಗೊಳ್ಳುತ್ತಾ ತಹತಹಿಸ್ತಿತ್ತು. ಆ ಕೆಲವು ಗಂಟೆಗಳ ತವಕ ಕ್ರಮೇಣ ಶಾಂತವಾಗಿ ನನ್ನ ಇನ್ನೊಂದು ಒಳ ಮನಸ್ಸು ಸಾಂತ್ವನದಲ್ಲಿ ಹಲ ಕೆಲವು ಪರಿಹಾರಗಳೊಂದಿಗೆ ಮತ್ತೆ ಮೊದಲಿನಂತಾಗ್ತಿದ್ದೆ. ಈ ನನ್ನ ಸಾಂತ್ವನದ ಫಲವಾಗಿ ನಾನು ಕಳೆದುಕೊಳ್ಳುತ್ತಾ ಬಂದಿದ್ದು ಬಹಳಷ್ಟು. ಇತರರ ಸಹಾಯಹಸ್ತ, ಸಹಾನುಭೂತಿ, ಅನುಕಂಪಗಳು ನನ್ನ ಸ್ವಾಭಿಮಾನವನ್ನ ಚಿವುಟ್ತಿದ್ದ ಕಾರಣ ಈ ಎಲ್ಲ ನೆರವಿನಿಂದ ನಾನು ದೈಹಿಕವಾಗಿ ಮಾನಸಿಕವಾಗಿ ವಂಚಿತಳಾಗುತ್ತಾ ಬಂದೆ. ನಾನು ವಂಚಿತಳಾಗ್ತಾ ಇರುವುದು ನನಗೆ ಗೊತ್ತಿದ್ದರೂ ನನ್ನನ್ನು ವಂಚಿಸುವವರ ಸಮೂಹದಿಂದ ದೂರವಿರಿಸತೊಡಗಿತ್ತು. ನಿಜ ಹೇಳ್ಬೇಕಂದ್ರೆ ನಾನು ಇಂಥ ಗುಂಪುಗಳಿಗೆ ಹೆದರುತ್ತಿದ್ದೆ. ಅವರ ನಯಗಾರಿಕೆಯಲ್ಲಿ ಬೇರಾವುದೋ ಭಯ ನನ್ನ ಮನಸ್ಸನ್ನ ಘಾಸಿ ಮಾಡ್ತಿತ್ತು. ಅದೇ ಅಸಮಾಧಾನ, ಬೇಸರಿಕೆ, ಆತಂಕ, ಜಿಜ್ಞಾಸೆಗಳು ಪದೇ ಪದೇ ನನ್ನಲ್ಲಿ ಉದ್ಭವಿಸತೊಡಗುತ್ತವೆ. ಈಗ ಅರ್ಥವಾಗಿತ್ತು ನನಗೆ ಅವೆಲ್ಲ ಡಿಪ್ರೆಷನ್ ಎಂದು. ನಿಜ, ಇದರಿಂದ ಬಿಡುಗಡೆ ಹೊಂದುವುದು ಹೇಗೆ ಅಥವಾ ಇದನ್ನ ನಿಯಂತ್ರಿಸುವ ದಾರಿ ಯಾವುದು? ಇದೆಂಥ ಕರ್ಮ ನನ್ನದು, ಎಲ್ಲ ನಾನಾಗಿಯೇ ತಂದುಕೊಂಡದ್ದು. ಆರಾಮಾಗಿ ಕಾಲ ಕಳೆಯುವಷ್ಟು ಸವಲತ್ತುಗಳು ಇವೆ. ಆದರೆ ಸವಲತ್ತುಗಳೇ ನನ್ನ ಮುಂದೆ ಬೃಹದಾಗಿ ಬೆಳೆದು ನನ್ನನ್ನು ತಮ್ಮಲ್ಲಿ ಕರಗಿಸಿಕೊಂಡು ಖಾಲಿ ಮಾಡುತ್ತಾ ಬಂದಾಗ ನಾನು ಹುಚ್ಚಿ ಅಂತಾಗ್ತಿದ್ದೆ. ಅವು ಕೆಲಸವಿಲ್ಲದ ಮನಸ್ಸಿನ ಆಳಕ್ಕೆ ತೂರಿ ಅಲ್ಲಿ ಅಲ್ಲೋಲ ಕಲ್ಲೋಲ ಮಾಡಿತ್ತು. ಆ ಬಿಡುವಿನ ಭೂತದಿಂದ ತಪ್ಪಿಸಿಕೊಳ್ಳುತ್ತಾ ನಾನು ಓಡ್ ಬಂದಿದ್ದೆ. ಕೈಗೆ ಸಿಕ್ಕಿದ್ದನ್ನ ಬಾಚಿ ಬಿಡಿಸತೊಡಗಿದೆ. ನನಗೆ ಗೊತ್ತು ನಾನು ಮಾಡ ಹೊರಟಿರುವ ಕೆಲಸ ಡೊಂಕು ಬಾಲವನ್ನ ನೇರ ಮಾಡುವ ಸಾಹಸ ಎಂದು. ಆದರೂ ನನಗೊಂದು ಕೆಲಸ ಬೇಕಿತ್ತು. ಕೈ ಬಿಡುವಾದ್ರೆ ಮತ್ತೆ ಬೆಂಬಿಡದೆ ಕಾಡ್ತಾ ಇರುವ ಬಿಡುವಿನ ಭೂತದ ಕಬಂಧ ಬಾಹುಗಳ ಭಯ, ಸಿಕ್ಕಾಕೊಂಡ್ರೆ ಸಿಕ್ಕಾಪಟ್ಟೆ ಎಳೆದಾಡುವ ಮನಸ್ಸಿನ ಕೆರಳಿಕೆಯ ಆತಂಕ, ನಾನು ಹುಚ್ಚಿಯಾಗಿ ಮರುಕಳಿಸಬಹುದೇನೋ ಎಂಬ ಭೀತಿ. ಆ ಹುಚ್ಚಿಗಿಂತಲೂ ಡಿಪ್ರೆಷನ್ ವಾಸಿಯೇನೋ ಅನಿಸುತ್ತದೆ. ಹೌದು, ಈ ಡಿಪ್ರೆಷನ್ ಯಾರನ್ನೂ ಬಿಡದು. ಬೆಳಗಿನ ಗಡಿಬಿಡಿ, ಮನೆ ಕೆಲಸದವಳು ಬಾರದೆ ಎಲ್ಲಾ ಕೆಲಸ ನನ್ನ ಮೇಲೆ ಬಿದ್ದಿತ್ತು. ಗಂಡ ಮಕ್ಕಳಿಗೆ ಉಪಹಾರ ಸಿದ್ಧಗೊಳಿಸಿ, ಕ್ಯಾರಿಯರ್ ಅಣಿ ಮಾಡಿ, ಮನೆ ಗುಡಿಸಿ, ಪಾತ್ರೆ ತೊಳೆದು, ಸ್ನಾನ ಮಾಡಿ, ದೇವರ ಕೆಲಸ ಮುಗಿಸಿ ಗಾಡಿ ಹತ್ತಿ ಹೊರಟಿದ್ದೆ. ನನ್ನದೇನೋ ಒಂದು ಗುರಿ. ಒಮ್ಮೊಮ್ಮೆ ಅದನ್ನು ಹೇಳಿಕೊಳ್ಳಲು ನನಗೆ ಸಂಕೋಚ. ಯಾಕೆಂದರೆ ಈ ದಿನಗಳಲ್ಲಿ ಇಂತಹ ಗುರಿಗಳು ಅರ್ಥೈಸ್ತಾ ಇರುವುದೇ ಬೇರೆ ರೀತಿಯಲ್ಲಿ. ಸಮಾಜ ಸೇವೆ, ಮಹಿಳೆಯರನ್ನ ಸಂಘಟಿಸುವುದು, ಅವರ ಸಮಸ್ಯೆಗಳ ಬಗ್ಗೆ ಚರ್ಚಿಸುವುದು, ಮಹಿಳಾಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು, ಈ ತೆರದ ಸೇವೆ ಮಾಡುವುದು ಈ ದಿನಗಳಲ್ಲಿ ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ಗುರಿಯಿಟ್ಟು ಆರಂಭಿಸುವುದು ಸೇವಾ ಕಾರ್ಯ. ಆದರೆ ಅವರ ಹಿನ್ನೆಲೆಯಲ್ಲಿ ಸ್ವಾರ್ಥ, ತಮಗಾಗಿ ಏನನ್ನಾದರೂ ಮಾಡಿಕೊಳ್ಳುವ ಹುನ್ನಾರ.
ಮೊದಮೊದಲು ಸೇವಾ ಮನೋಭಾವದಿಂದ ನನ್ನೊಂದಿಗೆ ಬೆರೆತವರನ್ನ ಕಂಡು ನನಗೆ ಹುಮ್ಮಸ್ಸು. ಕಾಲಕ್ರಮೇಣ ಒಬ್ಬೊಬ್ಬರ ಬಣ್ಣ ಬಯಲಾದಾಗ ಪೆಚ್ಚಾದವಳು ನಾನು. ಇಂಥವರನ್ನ ಏನೂ ಅನ್ನಲಾರದೆ, ಸಹಿಸಿಕೊಳ್ಳಲೂ ಆಗದೆ ಇವರೊಂದಿಗೆ ನನ್ನನ್ನ ಸವೆಸಿಕೊಳ್ಳುತ್ತಾ ನಡೆಯುತ್ತಿದ್ದೆ. ಬೆಳಗಿನ ಹತ್ತು ಗಂಟೆಗೆ ಮಹಿಳಾ ವಾಣಿಯಲ್ಲಿ ಕೌನ್ಸಿಲಿಂಗ್ ಹೋಗ್ಬೇಕಿತ್ತು. ಇತ್ತೀಚೆಗೆ ನಾನಾಗಿ ಬಯಸಿ ತೆಗೆದುಕೊಂಡ ಮತ್ತೊಂದು ಸೇವಾ ಕಾರ್ಯ ಇದಾಗಿತ್ತು. ಏನೋ ಒಂದು ತೃಪ್ತಿ. ನೊಂದವರ ಅಳಲು ಕೇಳಬಹುದು, ಅದನ್ನ ಪರಿಹರಿಸುವ ಸಾಧ್ಯತೆಗಳು ಕಡಿಮೆ ಇದ್ರೂ ಆ ದಾರಿಯಲ್ಲಿ ಕೊಂಚ ಸಾಧನೆ ಮಾಡುವುದು. ನನ್ನ ಮುಂದೆ ಒಂದು ಗುಂಪು ಕುಳಿತಿತ್ತು. ನಡು ವಯಸ್ಸಿನ ಹೆಂಗಸೊಬ್ಬಳು, ಮತ್ತೊಬ್ಬಳು ಅವಳ ಮಗಳಿರ್ಬೋದು, ಅತಿ ವಯಸ್ಸಿನವಳು, ವಯಸ್ಸು ಮೀರಿದ ಗಂಡಸೊಬ್ಬ, ಅವನ ಜೊತೆಯಲ್ಲಿ ಕ್ರಾಂತಿಕಾರಿಗಳಂತೆ ಚೂಪು ದೃಷ್ಟಿಯುಳ್ಳ ಇಬ್ಬರು ಯುವಕರು. ಬಿಳಿ ಹಾಳೆಯ ಅರ್ಜಿಯೊಂದನ್ನ ನನ್ನ ಮುಂದೆ ಇಡುತ್ತಾ ಆ ಯುವಕರಲ್ಲಿ ಒಬ್ಬ ತನ್ನದೇ ಆದ ಟಿವಿಯಲ್ಲಿ ಹೇಳಿದ್ದ, ಮೇಡಮ್, ಈ ಹುಡುಗಿ ನಮ್ಮ ಏರಿಯಾದವಳು, ನಾವು ಸಮಾಜ ಸೇವಕರು, ಕನ್ನಡ ಸಂಘ ನಡೆಸ್ತಾ ಇದ್ದೀವಿ. ಇವಳಿಗೆ ನಮ್ಮೂರ ಚೇರ್ಮನ್ ಮಗ ಕೈ ಕೊಟ್ಟಿದ್ದಾನೆ, ನೀವೇನಾದರೂ ಮಾಡಿ ಅವನೇ ಇವಳನ್ನ ಮದುವೆ ಮಾಡಿಕೊಳ್ಳುವ ಹಾಗೆ ಮಾಡಬೇಕು. ಅವನು ಕೊಟ್ಟ ಹಾಳೆಯಲ್ಲಿ ಬರೆದಿರುವ ಅಹವಾಲನ್ನ ಎರಡು ಎರಡು ಬಾರಿ ತಿರುಗಿಸಿ ಓದಿದೆ. ಅವನು ಮಾತಿನಲ್ಲಿ ಹೇಳಿದಂತೆ ಕೂಲಂಕುಷವಾಗಿ ಸಾಕಷ್ಟು ಪ್ರಸಂಗಗಳನ್ನ ತುಂಬಿ ಅರ್ಜಿ ಬರೆದುಕೊಟ್ಟಿದ್ದ. ಅರ್ಜಿಯ ಕೆಳಗೆ ಹುಡುಗಿಯ ಹಾಗೂ ಹುಡುಗಿ ತಾಯಿಯ ಸಹಿ ಇತ್ತು. ಹುಡುಗಿ ಕಡೆ ಕತ್ತೆತ್ತಿ ನೋಡಿದೆ. ಕಣ್ಣ ಕೆಳಗಿನ ಮಿಂಚಿನ್ನು ಅದೇ ತಾನೇ ಮೂಡಿ ಮಿನುಕ್ತಿತ್ತು. ಗಾಬರಿಯ ಕಣ್ಣುಗಳ ಹಿಂದೆ ತಾನೇನೋ ತಪ್ಪು ಮಾಡಿದ್ದೇನೆಂಬ ಅಳುಕು ಕಾಣ್ತಿತ್ತು. ಒದ್ದ ಸೆರಗಿನ ಹಿಂದೆ ಇನ್ನು ಉಬ್ಬು ತಗ್ಗು ಮೂಡದೆ ನನ್ನೊಡತಿ ಇನ್ನು ಎಳಸು ಎಂದು ಸಾರ್ತಿತ್ತು. ನಾನು ಮಧ್ಯ ವಯಸ್ಸಿನ ಹೆಂಗಸಿನ ಕಡೆ ತಿರುಗಿ ಕೇಳಿದೆ, ನೀವು ಅವಳ ತಾಯಿಯ? ಹೌದು ಮೇಡಮ್ನವರೇ, ಇವಳು ಒಬ್ಳೇ ಮಗಳು. ಮಗುವಾಗಿದ್ದಾಗಲೇ ನನ್ನ ಗಂಡ ಎಲ್ಲೋ ಓಡೋಗ್ಬಿಟ್ಟ. ಅಂದಿನಿಂದ ಇಂದಿನವರೆಗೂ ನಾನೇ ಇವಳನ್ನ ಸಾಕಿದ್ದೀನಿ. ಈಗ ಈ ಗತಿ ಮಾಡ್ಕೊಂಡಿದ್ದಾಳೆ. ನನಗೆ ದಾರಿನೇ ಕಾಣ್ತಿಲ್ಲ, ನೀವೇ ದಾರಿ ತೋರಿಸ್ಬೇಕು ಎಂದು ದೀನಳಾಗಿ ನುಡಿದಳು. ಪಂಚೆಯುಟ್ಟು ತುಂಬೋ ತೋಳಿನ ಶರ್ಟ್ ತೊಟ್ಟಿದ್ದ ವ್ಯಕ್ತಿ ಹೆಗಲ ಮೇಲಿನ ಟವಲನ್ನ ಸರಿಪಡಿಸಿಕೊಳ್ಳುತ್ತಾ ಗಾಂಭೀರ್ಯವಾಗಿ ಹೇಳಿದ, ಮೇಡಮರೇ, ಅದೆಷ್ಟೇ ಖರ್ಚಾಗ್ಲಿ ನಾನ್ ಕೊಡ್ತೀನಿ. ಊರ್ನಲ್ಲಿ ಆತನ ಕೊಬ್ಬು ಇಳಿಬೇಕು. ಗಂಡಸಿಲ್ಲದ ಮನೆ ಮಗು ಹಾಳು ಮಾಡ್ಬಿಟ್ಟಿದ್ದಾನೆ. ಊರ್ನಲ್ಲಿ ಅವನ ಮಾನ ಮೂರು ಕಾಸಿಗೆ ಹರಾಜು ಮಾಡದೇ ಇದ್ರೆ ನಾನು ಎಕ್ಸ್ ಚೇರ್ಮನ್ನೇ ಅಲ್ಲ. ಇವನ ತಂದೆ ಇರ್ಬೋದೆಂದು ಬಗೆದಿದ್ದ ನನಗೆ ಇವನು ತಂದೆಗಿಂತಲೂ ಜೋರಾಗಿಯೇ ನೆರವಾದಾನು ಎನಿಸಿತು. ಅವನೊಂದಿಗೆ ಟೊಂಕ ಕಟ್ಟಿ ನಿಂತ ಯುವಕರು ಆ ಹೆಣ್ಮಗಳ ಅಂಗರಕ್ಷಕರಂತೆ ವೀರಾವೇಶದಿಂದ ನಿಂತಿದ್ರು. ಮುಳುಗುತ್ತಿದ್ದ ನಾವೆಯಲ್ಲಿ ಕುಳಿತ ಆ ತಾಯಿ ಮಕ್ಕಳು ಇವರನ್ನೇ ಹಾಯಿಗೋಲನ್ನಾಗಿ ಹಿಡಿದು ದಡ ಸೇರುವ ತವಕದಲ್ಲಿದ್ರು. ಎಲ್ಲಾ ಮಾತುಗಳನ್ನ ಕೇಳಿ ಒಬ್ಬೊಬ್ಬರ ಮುಖವನ್ನು ಅವಲೋಕಿಸಿ ಎಲ್ಲರನ್ನ ಹೊರಗೆ ಕಳುಹಿಸಿ ತಾಯಿ ಮಗಳನ್ನ ಕೂರಿಸ್ಕೊಂಡು ಮಾತಿಗೆ ಆರಂಭಿಸಿದೆ. ಏನಮ್ಮ, ನಿನ್ ಮಗಳ ಹೆಸರೇನು? ಪವಿತ್ರ. ಏನು ಅಂತ ಇದ್ದಾಳೆ? ಈ ವರ್ಷ ಎಸ್ ಎಸ್ ಎಲ್ ಸಿಯಲ್ಲಿ ಫೇಲ್ ಆದಳು. ಎಷ್ಟೋ ಕಷ್ಟಪಟ್ಟು ದುಡ್ದು ಓದಿಸ್ದೆ, ಪಾಪಿ ಫೇಲ್ ಆದಳು. ಜೊತೆಗೆ ಮಾನ್ ಕೆಟ್ಟ ಕೆಲಸನೂ ಮಾಡಿದಳು. ತಾಯಿ ಇನ್ನೊಂದು ನುಡಿದಳು. ಅವಳ ವಯಸ್ಸೇನು? ನಾನ್ ಕೇಳ್ದೆ. ಹದಿನೈದು ತುಂಬಿ ಹದಿನಾರಕ್ಕೆ ಬಿದ್ದಿದೆ ಮೇಡಮ್. ಅವಳ ದನಿಯಲ್ಲಿ ಸ್ಪಷ್ಟತೆ ಇತ್ತು. ವಯಸ್ಸು ಹದಿನಾರು ಅಂತೀಯ, ಅವಳಿನ್ನು ಮೈನರ್. ದಾವ ಹೇಗ್ ಮಾಡ್ತೀಯಾ? ಪೊಲೀಸರು ಕೇಸು ಅಂತ ಹೋದ್ರೆ ನಿನಗೇನು ಸಿಗೋಲ್ಲ. ನಿನ್ನ ಮಗಳ ಸ್ಥಿತಿ ಹೇಳು ಈಗ. ಬೇರೇನು ಅವಾಂತರ ಆಗಿಲ್ಲ ತಾನೆ?
ಅಯ್ಯೋ, ಅಂಥದ್ದೇನೂ ಆಗಿಲ್ಲ ಮೇಡಮ್. ಈ ಹಾಳಾದ್ದು ಟಿವಿ ಸಿನಿಮಾ ನೋಡಿ ಈ ಹುಡುಗರು ಕೆಟ್ಟೋಗವ್ರೆ. ಆ ಹುಡುಗನ ಸೂಟು ಬೂಟು ನೋಡಿ ಮರುಳಾಗಿ ಅವನ ಜೊತೆ ಅಲ್ಲಿ ಇಲ್ಲಿ ಸುತ್ತಾಡಿ ಸಿನಿಮಾ ಹೋಟ್ಲು ಅಂತ ಅಲ್ದವಳೆ. ನಾನೊಬ್ಳು ಮುದ್ಕಿ, ಇವಳ ಅಲದಾಟ ಹೆಂಗ್ ಗೊತ್ತಾಗ್ಬೇಕು? ಇವರು ನಮ್ಮೂರ ಹಿರಿಕರು. ನನಗೆ ವಿಷಯ ಎಲ್ಲೇ ಹೇಳಿ. ನಿನ್ನ ಮಗಳನ್ನ ಯಾರು ಮದ್ವೆ ಮಾಡ್ಕೋತಾರೆ? ಆ ಚೇರ್ಮನ್ ಮಗನಿಗೆ ಕಟ್ಟಬೇಕು. ಸುಮ್ಮನೆ ಕೇಳಿದ್ರೆ ಅವನು ದಾರಿಗೆ ಬರಲ್ಲ. ಇಂಥ ಕೇಸುಗಳಿಗೆ ಒಂದು ವಿಭಾಗ ಇದೆ, ಅಲ್ಲಿ ಕರ್ಕೊಂಡೋಗ್ತೀನಿ. ಅಲ್ಲಿ ಆತನನ್ನ ಅವರ ಅಪ್ಪನನ್ನ ಕರೆಸಿ ಚೀಮಾರಿ ಹಾಕ್ತಾರೆ, ಬಾಯಿ ಮುಚ್ಚಿ ತಾಳಿ ಕಟ್ತಾನೆ ಅಂದ್ರು. ನನಗೂ ದಿಕ್ಕೆ ತೋಚ್ಲಿಲ್ಲ, ನೀವೇ ದಾರಿ ತೋರಿಸ್ಬೇಕು ಎಂದಳು. ಅವಳ ಬಳಿ ತಲೆ ತಗ್ಗಿಸಿ ಕುಳಿತ ಮಗಳನ್ನ ನೋಡಿದೆ. ಜೇಡನ ಬಲೆಯೊಂದರಲ್ಲಿ ಸಿಲುಕಿದ ನೊಣದಂತೆ ಚಡಪಡಿಸ್ತಾ ಇದ್ದಳು. ಅವಳನ್ನೇ ದೃಷ್ಟಿಸಿ ನೋಡುತ್ತಾ ತಾಯಿಯನ್ನ ಗಳಿಗೆ ಕಾಲ ಹೊರಗೆ ಕಳುಹಿಸಿ ಅವಳೊಂದಿಗೆ ಮಾತು ಆರಂಭಿಸಿದೆ. ಯಾಕಮ್ಮ ಹೀಗೆಲ್ಲ ಮಾಡದೆ? ಹೀಗ್ ನೋಡು, ನಿನ್ನಿಂದಾಗಿ ನಿನ್ನ ತಾಯಿಗೆ ಎಷ್ಟೊಂದು ಆತಂಕ. ಅವಳು ಮಾತಾಡ್ಲಿಲ್ಲ. ಅವಳ ಕಣ್ಣುಗಳು ತುಂಬಿ ಬಂದವು. ಕೆನ್ನೆ ಮೇಲೆ ಹರಿಯುತ್ತಿದ್ದ ಕಣ್ಣೀರನ್ನ ಒರೆಸುತ್ತಾ ಬಿಕ್ತಾ ಇದ್ದಳು. ಮಾತು ಮುಂದುವರಿಸಿದೆ. ಅವನು ನಿನ್ನನ್ನ ಮದುವೆ ಆಗ್ತೀನಿ ಎಂದು ಹೇಳಿದ್ದಾನ? ನೀನು ಅವನೊಂದಿಗೆ ಎಲ್ಲೆಲ್ಲಿಗೆ ಹೋಗಿದ್ದೆ? ನಿಮ್ಮಿಬ್ಬರ ಸಂಬಂಧ ಎಲ್ಲಿವರೆಗೆ ನಡೆದಿದೆ? ನನ್ನಲ್ಲಿ ಮರೆಮಾಚದೆ ಹೇಳು. ಅಳುತ್ತಿದ್ದ ಅವಳ ಕಣ್ಣುಗಳು ಬೆಚ್ಚಿ ಮೇಲೆ ನೋಡಿದವು. ಇಲ್ಲ ಆಂಟಿ, ಖಂಡಿತ ಇಲ್ಲ. ನಾನು ಅವನ ಜೊತೆ ಹೋಟೆಲ್, ಸಿನಿಮಾಗೆ ಹೋಗಿದ್ದೆ. ಪಾರ್ಕ್ಗಳಲ್ಲಿ ಕುಳಿತು ಮಾತಾಡ್ತಿದ್ದೆವು ಅಷ್ಟೇ. ನಾವಿಬ್ರು ತುಂಬಾ ಪ್ರೀತಿಸ್ತಾ ಇದ್ದೀವಿ, ಆದ್ರೆ ಮದ್ವೆ ಮಾಡ್ಕೊಳ್ಳುವ ಮಾತು ನಾವು ಆಡಿಲ್ಲ. ಅವಳ ಮುಗ್ಧ ಮಾತುಗಳನ್ನ ಕೇಳಿ ನನಗೆ ನೋವಾಯ್ತು. ಹದಿ ವಯಸ್ಸಿನಲ್ಲಿ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ನೀಡುವ ಮುನ್ನ ಜವಾಬ್ದಾರಿಯ ಬಗ್ಗೆ ಶಿಕ್ಷಣ ನೀಡದಿರುವುದು ನಮ್ಮ ಸಮಾಜದ ತಪ್ಪು ಅನಿಸಿತು. ಆದ್ರೂ ನನಗೊಂದು ಸಮಾಧಾನವಾಯಿತು, ಕೆಟ್ಟದಾಗಿ ಏನೂ ನಡೆದಿಲ್ಲವೆಂದು. ಪ್ರಾಪ್ತ ವಯಸ್ಕಳಲ್ಲದ ಅವಳನ್ನ ಮದುವೆ ಮಾಡಿಕೊಳ್ಳಲು ಕಾನೂನು ನೆರವು ಸಿಗುತ್ತಿಲ್ಲ. ಆದ್ರೂ ಒಮ್ಮೆ ಆ ಹುಡುಗನನ್ನ ಅವನ ತಂದೆಯನ್ನ ಕರೆಸಿ ಮಾತಾಡುವುದು ಒಳ್ಳೇದು ಅನ್ನಿಸ್ತು. ಈ ಪ್ರಸಂಗ ನಾನು ಬಿಟ್ಟರೆ ಬೇರೊಂದು ರೀತಿಯ ತಿರುವು ಉಟ್ಕೊಂಡು ಅವರೊಂದಿಗೆ ಬಂದಿದ್ದ ಮಾಜಿ ಅಧ್ಯಕ್ಷ ಹಾಗೂ ಸಮಾಜ ಸೇವಕ ಯುವಕರ ಸ್ವಾರ್ಥಕ್ಕೆ ಆ ಹುಡುಗಿಯ ಬಾಳು ಬಲಿಯಾಗಬಹುದೆಂಬ ಶಂಕೆಯೂ ಬಂದಿತ್ತು. ತಾಯಿ ಮಗಳೊಂದಿಗೆ ಮಾತಾಡಿ ಪಂಚಾಯತಿ ಅಧ್ಯಕ್ಷರ ವಿಳಾಸ ಪಡೆದು ಅವನಿಗೊಂದು ನೋಟಿಸ್ ಕಳಿಸಲು ತೀರ್ಮಾನಿಸಿದೆ. ಹುಡುಗಿಯ ತಾಯಿಗೆ ಮತ್ತೊಮ್ಮೆ ಹೇಳಿದೆ, ನೋಡಮ್ಮ, ನೀನ್ ತಿಳಿದಿರುವಂತೆ ಯಾವುದೇ ಘೋರ ನಡೆದಂಗಿಲ್ಲ. ನಿನ್ನ ಮಗಳ ಮತ್ತು ಆ ಹುಡುಗನ ಸಂಬಂಧ ಕೇವಲ ಹುಡುಗಾಟದ ಪ್ರಕರಣ. ಆದರೆ ನೀನು ಈಗ ಯೋಚಿಸಿ ಕೆಲಸ ಮಾಡಬೇಕು. ನಿನ್ನೊಂದಿಗೆ ಬಂದಿರುವ ಜನರೊಂದಿಗೆ ಬೆರೆತು ಅವರ ಆದೇಶದಂತೆ ಬೀದಿ ರಂಪ ಮಾಡ್ಕೋಬೇಡ. ನಿನ್ನ ಮಗಳಿನ್ನು ಮೈನರಿದ್ದಾಳೆ. ನಾನು ಅವರನ್ನ ಕರೆಸಿ ಮಾತಾಡುತ್ತೇನೆ. ನೀನು ಮಾತ್ರ ಊರಿನಲ್ಲಿ ಗಲಾಟೆ ಮಾಡ್ಕೋಬೇಡ. ಇದರಿಂದ ನಿನ್ನ ಮಗಳಿಗೆ ಕೆಟ್ಟ ಹೆಸರು ಬರುತ್ತದೆ. ನೀವಿನ್ನು ಹೋಗ್ಬೋದು, ಮುಂದೆ ನಾವು ತಿಳಿಸಿದ ದಿನ ಬನ್ನಿ ಎಂದೆ. ನನ್ನ ಮಾತಿನ ಅರ್ಥ ಅವಳಿಗಾಗಿತ್ತು. ನನ್ನ ಕೈಗಳನ್ನ ಹಿಡಿದು ಕಂಬನಿ ಏರಿಸುತ್ತಾ ಹೇಳಿದಳು, ನಿಜ ತಾಯಿ, ನಿಮ್ಮ ಮಾತು ನಿಜ. ಅವ್ರ ಮಾತು ಕೇಳಿ ಕೆಡ್ತಿದ್ದೆ. ನೀವೇ ನನ್ನ ಮಗಳ ಬಾಳನ್ನ ಹಸನು ಮಾಡಬೇಕು. ಅವಳ ಕಂಬನಿ ತುಂಬಿದ ಕಣ್ಣುಗಳಲ್ಲಿದ್ದ ನೋವಿನ ತೀಕ್ಷ್ಣತೆ ನನ್ನ ಮನಸ್ಸನ್ನ ಘಾಸಿಗೊಳಿಸಿತು. ತಾಯಿ ಮಗಳು ಅತ್ತ ಹೋದಂತೆಯೇ ಅವರ ಹಿಂದೆ ರಗಳೆಗಳನ್ನ ಹೊತ್ತು ಬಂದ ಹತ್ತಾರು ಮಂದಿ. ಎಲ್ಲರದೂ ಒಂದೊಂದು ರೀತಿಯ ಸಮಸ್ಯೆ. ಎಲ್ಲ ಸಮಸ್ಯೆಗಳಿಗೂ ಬಹಳ ಸುಲಭವಾದ ಪರಿಹಾರಗಳು ಬೆರಳ ತುದಿಯಲ್ಲೇ ಇರುತ್ತವೆ. ಆದರೆ ಯಾವುದೇ ಪರಿಹಾರಗಳ ಜೊತೆ ಜನ ರಾಜಿ ಆಗುವುದಿಲ್ಲ.
ಎಲ್ಲರಲ್ಲೂ ಅವರವರದೇ ಆದ ಮರ್ಜಿ. ಜನಗಳಲ್ಲಿ ಹೊಂದಾಣಿಕೆ ಗುಣ ಇದ್ದಿದ್ರೆ ಈ ಜಗತ್ತು ಗೊಂದಲಮಯವೇ ಆಗ್ತಿರ್ಲಿಲ್ವೇನೋ. ಅದರಂತೆ ಈ ಜೀವನ ತನ್ನ ಸೌಂದರ್ಯವನ್ನ ಬಿಂಬಿಸ್ತಾ ಬಂದಿದೆ. ಆ ಬಿಂಬದ ಜಾಡಿನಲ್ಲಿ ಸುಖ ಹರಿಸುತ್ತಾ ಸಾಗಿದ್ದಾನೆ ಮಾನವ. ಸಂಜೆಯ ನಾಲ್ಕೂವರೆ ಗಂಟೆಯವರೆಗೂ ಇದೇ ತಾಕಲಾಟಗಳ ನಡುವೆ ನನ್ನ ತಲೆ ಚಿಟ್ಟಿಡ್ದೋಗಿತ್ತು. ಎಲ್ಲ ಬರವಣಿಗೆ ಮುಗಿಸಿ ಅಲ್ಲಿಯ ಗುಮಾಸ್ತನಿಗೆ ಸೂಚನೆ ನೀಡಿ ಮನೆಗೆ ಬಂದಿದ್ದೆ. ತಣ್ಣೀರಿನಿಂದ ಮುಖ ತೊಳೆದು ಅಂಗಳದ ದಿವಾನ್ನಲ್ಲಿ ಅಂಗಾತ ಮಲಗಿ ಉಸಿರೆಳೆಯುತ್ತಿದ್ದಂತೆ ದೂರವಾಣಿ ಗಂಟೆ ಕೂಗಿತು. ರಿಸೀವರನ್ನ ತೆಗೆದು ಕಿವಿಗಾನಿಸಿದೆ. ಆ ಕಡೆಯಿಂದ ಇವರು ಮಾತಾಡಿದ್ರು. ಫ್ಯಾಷನ್ ಶೋಗೆ ಹೋಗೋಣ, ರೆಡಿಯಾಗಿರು, ಬರ್ತೀನಿ ಎಂದು. ಬೆಳಗ್ಗೆ ಇವರು ಹೇಳಿದ ಮಾತನ್ನ ಮರ್ತಿದ್ದೆ. ಸುಪ್ರಸಿದ್ಧ ಅಂತಾರಾಷ್ಟ್ರೀಯ ಬಂಗಾರದ ಆಭರಣಗಳ ಕಂಪನಿಯೊಂದು ಭಾರತೀಯ ಸಂಪ್ರದಾಯದ ಚೌಕಟ್ಟಿನಲ್ಲಿ ಆಭರಣಗಳ ಪ್ರದರ್ಶನ ಹಾಗೂ ಫ್ಯಾಷನ್ ಶೋ ಏರ್ಪಡಿಸಿತ್ತು. ಹೋಟೆಲ್ ತಾಜ್ ರೆಸಿಡೆನ್ಸಿಯಲ್ಲಿ ಫ್ಯಾಷನ್ ಶೋ ಆದ ನಂತರ ರಾತ್ರಿಯ ಊಟದ ವ್ಯವಸ್ಥೆ ಇದ್ದಿತ್ತು. ಹೋಗೋಣವೆಂದು ನಾನೇ ಹೇಳಿದ್ದೆ. ಆದ್ರೆ ಆ ದಿನದ ಅವಾಂತರಗಳ ನಡುವೆ ಮರ್ತೆ ಹೋಗಿದ್ದೆ. ಹೋಟೆಲ್ನ ಕಾರಿಡಾರ್ನಲ್ಲಿ ನಿಂತ ಸಾಲು ಕಾರುಗಳ ತುದಿಯಲ್ಲಿ ಕಾರನ್ನ ಪಾರ್ಕ್ ಮಾಡಿ ಪ್ರದರ್ಶನ ನಡೆಯುತ್ತಿರುವಲ್ಲಿಗೆ ನಡೆದೆವು. ಅಲ್ಲಿ ಎಲ್ಲವೂ ಆಧುನಿಕ, ಬೇರೊಂದು ಲೋಕವೇ ಅಲ್ಲಿ ಸೃಷ್ಟಿಯಾಗಿತ್ತು. ಆಧುನಿಕ ರೀತಿಯ ಅಲಂಕೃತ ಸಭಾಂಗಣ, ಮಂದವಾದ ಬೆಳಕುಗಳ ಚೆಲ್ಲಾಟ, ಪಾಶ್ಚಿಮಾತ್ಯ ಸಂಗೀತದ ದೊಂಬರಾಟ, ಭಾರತೀಯ ಹೆಣ್ಣು ಮಕ್ಕಳ ಅರೆ ಭಾರತೀಯ ಉಡುಪು ಒಯ್ಯಾರಕ್ಕೆ ಪಾಶ್ಚಿಮಾತ್ಯ ಲೇಪನ ಹಚ್ಚಿ ಸಿಂಗರಿಸಿಕೊಂಡು ಬಂದಿದ್ರು. ಬಿಟ್ಟ ಕೂದಲು, ಬಣ್ಣ ಹಚ್ಚಿದ ತುಟಿಗಳು, ರವಕೆಯ ಒಳಮೈ ಪ್ರದರ್ಶನಕ್ಕೆ ಸೀರೆಯನ್ನ ಆಶ್ರಯಿಸಿದ ಮಹಿಳೆಯರು ನೋಡುತ್ತಾ ಕುಳಿತಿರುವಂತೆ ಆರಂಭವಾಯಿತು ಪ್ರದರ್ಶನ. ಒಂದೇ ಗೆರೆಯ ನೇರದಲ್ಲಿ ಹೆಜ್ಜೆ ಹಾಕುತ್ತಾ ತೆಳುವಾದ ಶರೀರವನ್ನ ಲಯಕ್ಕೆ ತಕ್ಕಂತೆ ಓಲಾಡಿಸುತ್ತಾ ಹೆಣ್ಣುಗಳು ಗಂಡುಗಳು ಮುಂದೆ ಬಂದು ಪಕ್ಕಕ್ಕೆ ಸರಿದು ಒಯ್ಯಾರಗಳೊಂದಿಗೆ ಬಂಗಾರದ ಆಭರಣದ ಜೊತೆಯಲ್ಲಿ ಅವರ ಅಂಗಾಂಗಗಳನ್ನ ತೋರಿಸುತ್ತಾ ಮರೆಯಾಗ್ತಿದ್ರು. ನೋಡಲು ಮನಸ್ಸು ಬೇಸರಿಸಿದ್ರು ಆ ಗುಂಗಿನಲ್ಲಿ ಅದೇನೋ ಒಂದು ಆಕರ್ಷಣೆ, ಮೋಹಕತೆ. ನೋಡ ನೋಡುತ್ತಿದ್ದಂತೆ ಮೋಡಿಗೊಳಗಾದಂತೆ ತಲೆ ತೂಗತೊಡಗುತ್ತೇವೆ. ನವನಾಗರಿಕ ಸಮಾಜದಲ್ಲಿ ಬೆಳೆಯುತ್ತಿರುವ ಹೊಸದೊಂದು ಪಿಡುಗು ಮಾಡ್ಲಿಂಗ್. ಭಾರತದ ಸುಂದರಿಯರು ವಿಶ್ವ ಸುಂದರಿಯರ ಸಾಲಿನಲ್ಲಿ ನಿಲ್ಲುತ್ತಿರುವಂತೆ ನಮ್ಮಲ್ಲಿ ಸೌಂದರ್ಯ ಪ್ರಜ್ಞೆ ಉಚ್ಛ್ರಾಯ ಸ್ಥಿತಿಗೆ ಬೆಳೆಯುತ್ತಾ ಹೋಗಿದೆ. ಇತ್ತೀಚೆಗೆ ಕಾಲೇಜು ಮಟ್ಟದಲ್ಲಿಯೂ ಆರಂಭವಾಗಿರುವ ಫ್ಯಾಷನ್ ಶೋಗಳು, ಗಲ್ಲಿ ಗಲ್ಲಿಗಳಲ್ಲಿ ನಾಯಿ ಕೊಡೆಗಳಂತೆ ತಲೆ ಎತ್ತಿರುವ ಬ್ಯೂಟಿ ಪಾರ್ಲರ್ಗಳು, ಬಡಾವಣೆ ಬೆಳೆದಂತೆಲ್ಲ ಹೆಚ್ಚುತ್ತಾ ಇರುವ ಹೆಲ್ತ್ ಕ್ಲಬ್ಗಳು, ಜಿಮ್ಗಳು, ಮಾರುಕಟ್ಟೆ ಪ್ರವೇಶಿಸ್ತಾ ಇರುವ ಅಲಂಕಾರಿಕ ಸಾಮಗ್ರಿಗಳು ನಮ್ಮ ಯುವತಿಯರನ್ನ ಎಲ್ಲಿಗೆ ಒಯ್ಯಲಾಗುತ್ತದೆಯೋ ಊಹಿಸಲಾಗದು. ಇವುಗಳೊಂದಿಗೆ ದೃಶ್ಯ ಮಾಧ್ಯಮಗಳು ಹಾಗೂ ಮಾಸಿಕ ಪತ್ರಿಕೆಗಳು ಒಂದಲ್ಲ ಒಂದು ರೀತಿಯಲ್ಲಿ ಸೌಂದರ್ಯ ಪ್ರಜ್ಞೆಯನ್ನ ಬೆಳೆಸುತ್ತಾ ಬಂದಿದೆ. ಸಿಹಿ ಉಣ್ಣದೆ, ಹಾಲು ಕುಡಿಯದೆ, ಬಳುಕುವ ಸೊಂಟಕ್ಕಾಗಿ ಆ ತೊರೆದು ಬೆನ್ನಿನ ಮೂಳೆಗೆ ಶಕ್ತಿ ಸಾಲದೆ ಸದಾ ಬೆನ್ನು ನೋವು, ಸೊಂಟ ನೋವು, ತಲೆ ನೋವುಗಳಲ್ಲಿ ಬಳಲ್ತಾ ಇರುವ ಯುವತಿಯರು ಹೆಚ್ಚಾಗ್ತಿದ್ದಾರೆ. ಶರೀರದ ಅಳತೆಯ ನಿರ್ವಹಣೆಗಾಗಿ ಅವರಿಗೆ ಹತ್ತಿರುವ ಹುಚ್ಚು ಬಿಡಿಸಲಾಗದು. ಫ್ಯಾಷನ್ ಶೋನಲ್ಲಿ ಭಾಗಿಗಳಾಗಿದ್ದ ತರುಣ ತರುಣಿಯರಿಗೆ ಬಹುಮಾನ ನೀಡಲಾಯಿತು. ಆಭರಣಗಳ ಮಾದರಿಯನ್ನ ಆಯ್ಕೆ ಮಾಡಿ ಬಹುಮಾನಿಸಲಾಯಿತು. ಫ್ಯಾಷನ್ ಶೋ ಮುಗ್ದಿತ್ತು. ಹೊರಗೆ ಚುಮು ಚುಮು ಚಳಿಯಲ್ಲಿ ವಿಶಾಲವಾದ ಹುಲ್ಲು ಬಯಲಿನಲ್ಲಿ ನಮಗೆ ರಾತ್ರಿ ಊಟ ಏರ್ಪಾಡಾಗಿತ್ತು. ಅವರವರ ಆಯ್ಕೆಯಂತೆ ಕುಡಿತ, ಅವರವರ ಅಭ್ಯಾಸಕ್ಕೆ ತಕ್ಕಂತೆ ಆಹಾರ, ಹಳೆಯದಕ್ಕೆ ಹೊಸದರ ಲೇಪನ, ಹೊಸದಕ್ಕೆ ಬಣ್ಣದ ಅಲಂಕಾರ. ಹೀಗೇ ನಡೆದಿತ್ತು ಭೋಜನದ ವೈಖರಿ. ಕಚ್ಚಿ ತಿನ್ನುವ ಸೌತೆಕಾಯಿಯು ಬೇರಾವುದೇ ರೂಪ ಹೊತ್ತು ತನ್ನದೇ ಆದ ಪ್ರಭಾವ ಬೀರುತ್ತದೆ. ತಟ್ಟೆಗೆ ಬೇಕಾದ್ದನ್ನ ಹಾಕಿ ತಿಳಿಯಾದ ಬೆಳಕಿನಲ್ಲಿ ಚಳಿಗೆ ನವಿರಾಗಿ ನಡುಗುತ್ತಾ ಕೈಯಿಂದ ಬಾಯಿಗೆ, ಬಾಯಿಯಿಂದ ಕೈಗೆ ಚಮಚ ಆಡಿಸುತ್ತಾ ನಡೆದೆ. ನಾನು ನಡೆಯುತ್ತಿರುವ ಸನಿಹದಲ್ಲಿಯೇ ನಿಂತಿದ್ದ ಆಕೆ, ಅವಳ ಎರಡು ಕಣ್ಣುಗಳು ನನ್ನೆಡೆಗೆ ನೋಡ್ತಿದ್ದವು. ಆ ಕಣ್ಣುಗಳನ್ನ ಎಲ್ಲೋ ನೋಡಿದ ನೆನಪು. ನನ್ನ ಮನಸ್ಸಿನ ಆಳದಲ್ಲಿ ಆ ನೋಟದ ಅರ್ಥಕ್ಕಾಗಿ ತಡಕಾಡಿದೆ. ಆದರೆ ಆ ಅರ್ಥ ನನಗೆ ಎಟುಕುವ ಮೊದಲೇ ಆಕೆ ನನ್ನ ಬಳಿಗೆ ಬಂದು ಹೇಳಿದಳು. ನೀವು ಇಂದಿರಾ ಅಲ್ವೇ? ಹಾ ಹೌದು, ನಿಮ್ಮ ಪರಿಚಯ ಉಂಟು, ಎಲ್ಲೋ ನೋಡಿದ ನೆನಪಾಗ್ತಿದೆ. ನಾನು ಪ್ರಶ್ನಿಸಿದೆ. ಆಕೆ ನಕ್ಕು ಕೈ ನೀಡಿ ಹೇಳಿದಳು. ನಾನು ಪುಣ್ಯ, ಮರ್ತರೇನು? ನಾನು ಬ್ಯಾಂಕ್ನಲ್ಲೇ ಕೆಲಸ ಮಾಡ್ತಿದ್ದೆ. ನಿಮ್ಮ ಶೋರೂಮ್ನಲ್ಲಿ ಪ್ರತಿ ವರ್ಷ ಕ್ರೆಡಿಟ್ನಲ್ಲಿ ಬಟ್ಟೆ ತಗೊಳ್ತಾ ಇದ್ದೆ. ಹಾ ಹೌದು, ನನಗೀಗ ನೆನಪಾಯ್ತು. ಹೇಗಿದ್ದೀರಿ? ಈಗ ಎಲ್ಲಿದ್ದೀರಿ? ನಾನು ಕೆಲಸ ಬಿಟ್ಟೆ, ಸ್ವಯಂ ನಿವೃತ್ತಿ ತೆಗೆದುಕೊಂಡು ಮನೇಲಿದ್ದೀನಿ. ಅಂದಾಗೆ ನಿಮ್ಮ ಮಗಳಿಗೆ ಅವಳ ಮದುವೆಗೆ ಅಂತ ಸೀರೆಗಳನ್ನ ಕೊಂಡು ಕೂಡಿಡ್ತಾ ಇದ್ದಾರಲ್ಲ, ನಮ್ಮ ಶೋರೂಮ್ನ ಒಳ್ಳೆ ಸೀರೆಗಳು ನಿಮ್ಮ ಕಪಾಟ್ನಲ್ಲಿರ್ಬೋದಾ? ಪುಣ್ಯ ಹೇಳಿದಳು. ಹೌದು ರೀ, ನನಗೆ ಅದೊಂದು ಹುಚ್ಚಿತ್ತು. ಸೀರೆ ಕೊಂಡ್ಕೊಂಡು ಕೂಡಿಡ್ತಾ ಇದ್ದೆ. ಆದರೆ ನನ್ನ ಮಗಳು ಒಂದು ಸೀರೆನೂ ಇದುವರೆಗೂ ಉಟ್ಟಿಲ್ಲ. ಬಿಡಿ, ನಾವೊಂದು ಬಯಸಿದ್ರೆ ಆಗೋದೇ ಬೇರೆ. ನನ್ನ ಮಗಳು ಈಗ ಮಾಡಲಾಗಿದ್ದಾಳೆ. ಇಂದಿನ ಪ್ರದರ್ಶನದಲ್ಲಿ ಮೂರನೇ ಬಹುಮಾನ ಬಂತಲ್ಲ, ಅದೇ ಸೊಂಟಕ್ಕೆ ಆಭರಣ ಹಾಕಿಕೊಂಡಿದ್ದಾಳಲ್ಲ, ಅವಳೇ ನನ್ನ ಮಗಳು. ನಾವೇನೋ ಮದುವೆ ಮಾಡಿ ಸಂಭ್ರಮ ಪಡ್ಬೇಕು ಅಂತ ಇದ್ದೆವು. ಆದರೆ ಅವಳು ಹಿಡಿದ ಜಾಡೇ ಬೇರೆ. ನಮ್ಮ ಹಾದಿಗೆ ಅವಳು ಬರಲೇ ಇಲ್ಲ. ಅವಳ ಹಾದಿಲಿ ನಾವು ನಡೆದು ಅವಳನ್ನ ಕಾಯುವ ಕೆಲಸ ಮಾಡ್ತಾ ಇದ್ದೀನಿ. ನಾನು ಸಹ ಕೆಲಸದಿಂದ ನಿವೃತ್ತಿ ಪಡೆದೆ ಎನ್ನುತ್ತಾ ನನ್ನ ಕಡೆ ನೋಡಿದಳು. ಮತ್ತೆ ಅದೇ ನೋಟ, ಎಲ್ಲಿಯೋ ಕಂಡ ನೋಟ ನನ್ನನ್ನ ಕಾಡ್ತಿತ್ತು. ಅರ್ಥವಾದ ಆ ನೋಟಕ್ಕೆ ಅರ್ಥ ಹುಡುಕುವ ತಾಕಲಾಟಗಳ ಮಧ್ಯೆ ಮನೆಗೆ ಬಂದು ಉಡುಪು ಬದಲಿಸಿ ಹಾಸಿಗೆಯಲ್ಲಿ ಹೊರಳಾಡ್ತಿದ್ದೆ. ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ಆ ದಿನ ಪೂರ್ತಿ ಕೆಲಸದಲ್ಲಿ ಮುಳುಗಿದ್ದೆ. ಆದರೂ ಮಲಗಿದಾಗ ಕಣ್ಣಿಗೆ ನಿದ್ದೆ ಬಾರದು. ಬಳಲಿದ ಮನಸ್ಸು ಬಳಲಿದ ದೇಹದೊಂದಿಗೆ ರಾಜಿಯಾಗದೆ ನನ್ನನ್ನು ಹಾಸಿಗೆಯಲ್ಲಿ ಉರುಳು ಹಾಕುವಂತೆ ಮಾಡಿತ್ತು. ಅಂದಿನ ದಿನದ ಹಂಚಿನಲ್ಲಿ ನನಗೆ ಮತ್ತೆ ಮತ್ತೆ ತೇಲಿ ಬರುತ್ತಿದ್ದ ಪುಣ್ಯಾಳ ಕಣ್ಣಲ್ಲಿನ ನೋಟ, ಮತ್ತೆಲ್ಲ ನೋಡಿದ ನೆನಪು. ಎಲ್ಲಿ ಎಲ್ಲಿ ನೆನಪನ್ನ ಕೆದಕುತ್ತಾ ಹೋದೆ. ಗಡಿಯಾರ ಹನ್ನೆರಡು ಬಾರಿಸಿತ್ತು. ಆ ದಿನ ಮುಗಿದು ಮರುದಿನದ ಹೊಸ್ತಿಲಲ್ಲಿದ್ದೆ. ಕಣ್ಣು ನಿದ್ರೆಯ ಹವಣಿಕೆಯಲ್ಲಿತ್ತು. ನಿದ್ರೆಯ ಮೋಡಿಯಲ್ಲಿ ಮುಚ್ಚಿದ ಕಣ್ಣುಗಳ ಒಳಗೆ ತೆರೆದಿಟ್ಟ ಆ ಕಣ್ಣುಗಳ ನೋಟದ ಅರ್ಥ ನನಗೆ ಹೊಳೆದಿತ್ತು. ಅವು ಬೆಳಗ್ಗೆ ಹುಡುಗಿಯರೊಂದಿಗೆ ಮಹಿಳಾವಾಣಿಯಲ್ಲಿ ದೂರು ನೀಡಲು ಬಂದ ಆ ತಾಯಿಯ ಕಣ್ಣುಗಳಲ್ಲಿಯ ನೋಟವೆಂದು. ಹದಿಹರೆಯದ ಹೆಣ್ಣು ಮಕ್ಕಳು ಒಂದಲ್ಲ ಒಂದು ರೀತಿ ಸಮಸ್ಯೆಯಾಗಿ ಉಳಿದಿರುತ್ತಾರೆ. ಸೃಷ್ಟಿಯ ನಿಯಮಗಳಿಂದಾಚೆಗೆ ಅವರನ್ನ ಆವರಿಸಿರುವ ಪರಿವೇಶ ಬರೀ ಗೋಜಲುಗಳಿಂದಲೇ ತುಂಬಿದೆ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.